ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವಲ್ಲಿ ತೊಂಬತ್ತ ಎಂಟನೇ ದಿವಸ. ಗುರುಗಳಾದ Brahmashri Pitamaha Patriji, P S S M, Pyramid World Foundation, P M C ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗೆ ನಮಸ್ಕಾರ. ಮರಣ ಅನ್ನೋದು ಬರೀ ಶರೀರಕ್ಕೂ ಮಾತ್ರ. ಒಬ್ಬರನ್ನು ನೋಡಿ ಬೇರೆ ಒಬ್ಬರನ್ನು ಹತ್ಕೊಂಡಿದ್ರು ಅಲ್ಲಿ ಇದು ಚೈನ್ ಎಫೆಕ್ಟ್ ಅಂತಾರೆ. ಯಾರು ಎಮೋಷ್ನಲ್ ಆಗಿ ವೀಕ್ ಆಗಿ ಇರ್ತಾರೋ, ಒಬ್ಬರು ಹತ್ಕೊಂಡಿದ್ರೆ ಎಲ್ಲರೂ ಹತ್ಕೊಳ್ತಾರೆ. ಆ ಸಮಯದಲ್ಲಿನೂ ನಮಗೆ ಒಂದು ಪರೀಕ್ಷೆ, ಎಷ್ಟೊಂದು ಎಮೋಷ್ನಲ್ ಬಾಡಿ ನಮಗೆ ಸ್ಟ್ರಾಂಗ್ ಆಗಿದೆ ಅಂತದು ನಮಗೆ ಅರ್ಥ ಆಗುತ್ತದೆ. ಯಾರು ಏನೇ ಮಾತಾಡಿದ್ರು ಏನೇ ಮಾಡಿದ್ರು ನನಗೆ ಪತ್ರಿಜಿಯವರ ಎರಡು ವಾಕ್ಯಗಳು ಯಾವಾಗಲೂ ನೆನಪಿಗೆ ಬರುತ್ತದೆ. ಮಾನಂ ಮಧುರಂ ಅವಮಾನಂ ಮಧುರಂ ಅಂತ. ನಾನು ಈ ಶರೀರನೇ ಅಲ್ಲ, ಬೇರೆ ಒಬ್ಬರ ಮಾತುಗಳು, ಬೇರೆ ಒಬ್ಬರ ಬಿಹೇವಿಯರ್ಸು ನನ್ನ ನೋಡಿ ನಾನು ಅಫೆಕ್ಟ್ ಆಗಿದ್ದರೆ those people are not masters. ಬೇರೆ ಒಬ್ಬರ ಮಾತುಗಳು, ಬೇರೆ ಒಬ್ಬರ ಚೇಷ್ಟೆಗಳಕ್ಕೆ ನೀವು ಸ್ಲೇವ್ಸ್. ಏನೇ ಆಗಲಿ ನಾವು ಏನು ಇಟ್ಕೋಬಾರ್ದು ಒಳಗೆ. ಒಬ್ಬರ ತೀರೋಗಿದ್ರೆ ಎರಡು ವಿಷಯ ಆ ಆತ್ಮಕ್ಕೆ ತೊಂದರೆ ಕೊಡುತ್ತದೆ. ಒಂದು ಪಾವನ ಶರೀರ, ಎರಡನೇದು ಸೂಕ್ಷ್ಮ ಶರೀರ. ಯಾರ ಬಗ್ಗೆ ನೀವು ಏನೇ ಇಟ್ಕೊಂಡಿದ್ರು, ಅವರು ಇದೇನಿದ್ರು, ಆ ಥರ ಮಾತಾಡಿದ್ರು, ನನ್ನ ಮೋಸ ಮಾಡಿದ್ರು, ಇದು ಅಂತ ಫೀಲಿಂಗ್ಸು ಇಷ್ಟಗಳೆಲ್ಲ ನಾವು ಒಳಗೆ ಇಟ್ಕೊಂಡು ಯಾವುದೊಂದೂ ಎಕ್ಸ್ಪ್ರೆಸ್ ಮಾಡಿಲ್ಲ, ಹಂಗೇ ಅಡ್ಜಸ್ಟ್ ಮಾಡಿಕೊಂಡು ಮಾಡಿಕೊಂಡು ಯಾರೆಲ್ಲ ಜೀವಿಸ್ತಾರೋ ಇವರು ಎಥರಿಕ್ ಬಾಡೀಸು ಹೆಲ್ದಿ ಆಗಿರಲ್ಲ. ತೀರೋಗಿದ್ರೂ ಈ ಶರೀರ, ಈ ಎಥರಿಕ್ ಬಾಡಿಗೆ ಶಾಂತಿ ಸಿಗಲ್ಲ. ಶಾಂತಿ ಸಿಗಬೇಕು ಅಂದರೆ ಆ ಭಾವನೆಗಳು ಅಂದರೆ ನಿಮಗೆ ಏನು ಇಷ್ಟನೋ ಅದನ್ನು ಮಾಡಿಬಿಡಿ. ಯಾರಿಗಿಷ್ಟ ಇದೆ ಅಂದ್ರೂ ಇಲ್ಲ ಅಂದ್ರೂ don't stop for anybody. ಎರಡನೇದು, ನಮ್ಮ ಮನಸ್ಸು ಯಾವಾಗಲೂ ಮಕ್ಕಳ ಮನಸ್ಸು ಥರ ಇರಬೇಕು. ಯಾವುದೇ ಒಂದು ಆಲೋಚನೆ ಇರಬಾರ್ದು, ಯಾರ ಬಗ್ಗೆ ಏನೇ ಒಂದು ಸ್ಟೋರೇಜ್ ಇರಬಾರ್ದು. ಇದೆ ಅಂದರೆ ನಮ್ಮ ಆಸ್ಟ್ರಲ್ ಟ್ರಾವೆಲಿಂಗ್ಗೆ ತೊಂದರೆ ಆಗುತ್ತದೆ. ಕೆಳಗೆ ಏಳು ಲೋಕಗಳು, ಮೇಲೆ ಏಳು ಲೋಕಗಳಿದೆ. ಸರಿ ಇಲ್ಲದ ಭಾವನೆಗಳು, ಇಂಪ್ರಾಪರ್ ಥಾಟ್ಸು, ಇದು ಕೆಳಗೆ ಲೋಕಿನ ವಾಸ ಅವರನ್ನು ಆಹ್ವಾನ ಮಾಡುತ್ತದೆ. ಆವಾಗ ನೆಗೆಟಿವಿಟೀಸೇ ಬರುತ್ತೆ, ನೆಗೆಟಿವ್ ಆಲೋಚನೆ ಬರುತ್ತೆ, ಎನರ್ಜಿನೂ ಡ್ರೈನ್ ಆಗುತ್ತದೆ. ಯಾವಾಗ ನಮ್ಮ ಆಲೋಚನೆಗಳು ಶುದ್ಧವಾಗಿದೆಯೋ, ಯಾವಾಗ ನಮ್ಮ ಮಾತುಗಳು, ನಮ್ಮ ಭಾವನೆಗಳು ಕ್ರಿಸ್ಟಲ್ ಕ್ಲಿಯರ್ ಆ್ಯಂಡ್ ಪ್ಯೂರ್ ಆಗಿದೆಯೋ, ಕೆಳಗೆ ಲೋಕಕ್ಕೆ ಅದು ಆಕ್ಸೆಸ್ ಕೊಡಲ್ಲ. ಅವ್ರು ಬಂದಿದ್ರೂ ನಮ್ಮ ಎಥರಿಕ್ ಬಾಡಿಯಲ್ಲಿ, ಆರ ಅಲ್ಲಿ ಯಾವುದೇ ಒಂದು ಡಿಫೆಕ್ಟ್ಸ್ ಇರಲ್ಲ. Will only connect with the higher masters. ಆವಾಗ ಶಾಂತಿ ಇರುತ್ತದೆ, ಆವಾಗ ಶಕ್ತಿ ಇರುತ್ತದೆ. ನಮ್ಮ ಅಂಕಲ್ ಅವರು ತೀರೋಗಿದ್ರು.
ಅವರು ಮನಸ್ಸಲ್ಲಿ ಏನೂ ಇಲ್ಲ, ಒಂದೇ ಒಂದು ಏನು ಅಂದರೆ ಇಪ್ಪತ್ತೆಂಟು ವರ್ಷ ಮುಂಚೆ ಅವ್ರ ಹೆಂಡತಿ ತೀರೋಗಿದ್ರು, ಅವರನ್ನು ನೋಡಬೇಕು, ಅದು ಒಂದೇ ಇದೆ ಅವ್ರ ಮನಸ್ಸಲ್ಲಿ. ಯಾಕೆಂದರೆ ಬೇರೆ ಎಲ್ಲ ಕುಟುಂಬ ಬೇರೆಯವ್ರು ನೋಡ್ಕೊಳ್ತಾರೋ, ಅವರ ಜವಾಬ್ದಾರಿ ಎಲ್ಲ ಮುಗ್ದೋಯ್ತು. ಸೋಲ್ಗೆ ಶಾಂತಿ ಸಿಕ್ತು, ಸೋಲೋಗಿದೆ. ಆ ಎಥರಿಕ್ ಬಾಡಿಯಲ್ಲಿ ಯಾರ ಬಗ್ಗೆ ಅವ್ರಿಗೆ ಏನೂ ಇಲ್ಲ, ಆ ಮನಸ್ಸಲ್ಲಿ ಮಾತ್ರ ತೀರೋಗಿದೆ. ಹೆಂಡತಿ ನನಗೆ ಮತ್ತೆ ಸಿಗಬೇಕು ಅಂತ ಇದೆ. ಅವರೇ ಆ ಹೆಂಡತಿಯೇ ದೊಡ್ಡಮ್ಮವರೇ ಬಂತು ಒಂದು ಏಂಜಲ್ ಥರ ಇವರನ್ನು ಗೈಡ್ ಮಾಡಿ ಆಸ್ಟ್ರಲ್ ವರ್ಲ್ಡ್ಗೆ ಕರ್ಕೊಂಡು ಹೋಗ್ತಾರೆ ಎರಡು ದಿವಸ ಆದಮೇಲೆ. ಅಷ್ಟೊಂದು ಆ ಮುಖದಲ್ಲಿ ಸಂತೋಷ ನಾನು ಯಾವಾಗಲೂ ನೋಡಿಲ್ಲ. ಅವ್ರಿಗೆ ತೀರೋಗಿದ ಮೇಲೆ ಆ ಹೆಂಡತಿಯನ್ನು ನೋಡಿ ಅವ್ರಿಗೆ ಸಂತೋಷ ಆಗಿದೆ. ಇಲ್ಲಿ ಸೈನ್ಸ್ ಏನು ಅಂದರೆ, ನಮ್ಮ ಸ್ನೇಹಿತರಾಗಲಿ, ಯಾವುದೇ ಒಂದು ಜಂತು ಆಗಲಿ, ನಮ್ಮ ರಿಲೇಟಿವ್ಸ್ ಆಗಲಿ, ಯಾರು ನಮಗೆ ತುಂಬ ಇಷ್ಟನೋ, ಯಾರು ನಮಗೆ ಎಷ್ಟೋ ಒಂದು ಸಹಾಯ ಮಾಡಿದ್ರೋ ಅವರು ಎಲ್ಲರೂ ವೆಯ್ಟ್ ಮಾಡ್ತಾರೋ ಆಸ್ಟ್ರಲ್ ವರ್ಲ್ಡ್ಸಲ್ಲಿ. ಯಾವಾಗ ನಾವು ತೀರೋಗ್ತೀವೋ ಆವಾಗ ಬಂತು ನಮ್ಮ ಆಸ್ಟ್ರಲ್ ಬಾಡಿಯನ್ನು ಕರ್ಕೊಂಡು ಹೋಗೋಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಇದು ಸೈನ್ಸ್. ಇಲ್ಲಿ ಇಪ್ಪತ್ತೆಂಟು ವರ್ಷ ಆಗಿದೆ ಅಂತ ನಮಗೆ ಅನಿಸ್ತದೆ, ಅಲ್ಲಿ ಬರೀ ಒಂದು ಎರಡು ಮೂರು ನಿಮಿಷನೇ. ಸಮಯ ಇಲ್ಲಿನೂ ಅಲ್ಲಿನೂ ಬೇರೆ ಇರುತ್ತೆ. ಎಷ್ಟೋ ವರ್ಷಗಳು ಇಲ್ಲಿ, ಅಲ್ಲಿ ಬರೀ ಕೆಲವೊಂದು ದಿವಸಗಳು ಅಷ್ಟೆ. ಟೈಮ್ ಅನ್ನೋದು ಕೆಳಗೆ ಲೋಕಗಳು ಮೇಲೆ ಲೋಕಗಳಿಗೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಅಲ್ಲಿ ಒಂದು ಕ್ಷಣ ಇಲ್ಲಿ ಒಂದು ಯುಗ ಆಗ್ಬೋದು. ಸೊ ಅವರು ವೆಯ್ಟ್ ಮಾಡೋದನ್ನೋದು ದೊಡ್ಡ ವಿಷಯ ಅಲ್ಲ. ಇಲ್ಲಿ ಈ ಭೂಮಿಗೆ ಸಮಯ ಅನ್ನೋದು ತುಂಬ ಸ್ಲೋ. ಅದಕ್ಕೆ ಯಾವ ಒಂದು ರೀಸನ್ಗಾಗೋ ರೀಸನ್ಗೋಸ್ಕರ ನಮಗೆ ಅರ್ಜೆನ್ಸಿ ಬೇಡ. ನಮಗೆ ಏನು ಬೇಕೋ ಯಾರು ಬೇಕೋ ಎಲ್ಲ ಸಿಗುತ್ತದೆ. ಧ್ಯಾನ ಒಂದು ಮಾಡ್ತಾ ಇರಬೇಕು. ಜೊತೆಗೆ ಮನಸ್ಸು ಒಳಗೆ ಯಾವುದೂ ಇರಬಾರದು, ಭಾವನೆಗಳು ಶುದ್ಧವಾಗಿ ಇರಬೇಕು. Thank you very much my dear masters.